ಇವನು ವ್ಲಾಗ್ ಮಾಡಿದ್ನಲ್ಲ ಒಂದು, ಅಲ್ಲೋ ಆ ದ್ರಾಕ್ಷಿ ತೋಟ ಇವಾಗ ಅಂಟರ್ಪ್ಲಾಪ್ ಆಗಿದೆ. ಅಂದರೆ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ನೋಡಿ ಫ್ರೆಂಡ್ಸ್, ಇಲ್ಲೊಂದು ಹಣ್ಣಾಗಿದೆ.
ಇದು ಆಕ್ಚುಲಿ
ನೋಡಿ, ಇದು ಬಾದಾಮಿ.
Hello guys, welcome back to my Chaddi Dost channel mister Dootha
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಚಾನಲ್ಗೆ. ಇವತ್ತೇನಪ್ಪ ಅಂದರೆ ನಮ್ಮ ಫ್ರೆಂಡು ಬೆಂಗಳೂರಿಂದ ಊರಿಗೆ ಬಂದಿದ್ದಾನೆ, ಕೆಲಸ ಮಾಡ್ತಾಯಿದ್ದಾನೆ. ಅದು ಏನಪ್ಪ ಕೆಲಸ ಅಂದರೆ, ಸೊ ಕೆಲಸ ಏನಪ್ಪ ಅಂದರೆ ಇದು ಸೆಂಟೆಲ್ಲ ಉಣಿದ್ದಾರೆ ಅವ್ರ ತೋಟದಲ್ಲಿ. ಆ ತೋಟದಲ್ಲಿ ನಿನ್ನೆ ಎಲ್ಲ ಮಳೆ ಬಂತು, ಕಾಲುವೆಯಲ್ಲಿ ನೀರು ನಿಲ್ಲಿದೆ. ಈ ಥರ ಜಾಸ್ತಿ ನೀರು ನಿಲ್ಲಿತು. ಅದಕ್ಕೆ ಇನ್ನು ಮಳೆಗಳು ಜಾಸ್ತಿ ಆದಮೇಲೆ ಈ ಥರ ನೀರು ನಿಂತರೆ ಗಿಡ ಕೆಟ್ಟೋಗುತ್ತೆ ಅಂತ ಈ ಥರ ಕಾಲುವೆ ತೆಗಿತಾ ಇದ್ದಾರೆ. ಸೊ ನೋಡ್ಬೋದು, ತೋಟ ಉದ್ದಕ್ಕೆಲ್ಲ ತಕ್ಕೊಂಡು ಬಂದಿದ್ದಾರೆ ಕಾಲುವೆ. ಏನಪ್ಪ ಅಂದರೆ ಮಳೆ ಬಂದಾಗ ಈ ಕಾಲುವೆ ಎಲ್ಲ ನೀರು ಬಂದು ಈ ಕಾಲುವೆಗೆ ಸೇರಿಬಿಟ್ಟು, ಇವಾಗ ಇವರು ತೆಗಿತಾ ಇದ್ದಾರಲ್ಲ ಕಾಲುವೆ, ಆ ಕಾಲುವೆಗೆ ಸೇರಿಬಿಟ್ಟು ನಿಂತ್ಕೊಳ್ಳುತ್ತೆ ಅಂತ ಒಂದು ಮುಂಚೆ ಆಲೋಚಿತವಾಗಿ ಕಾಲುವೆ ತೆಗಿತಾ ಇದ್ದಾರೆ. ಸೊ ಅಷ್ಟೇ, ಇನ್ನೊಂದು 10 ಕಾಲುವೆಗಳಿದೆ. 10 ಕಾಲುವೆಗಳು ತೆಗೆದ್ರೆ ಆಗೋಗುತ್ತೆ ಕೆಲಸ. ಮತ್ತು ಮಾವಿನಕಾಯಿಗೆ ಹೋಗ್ಬೇಕು, ಕಾಯ್ತಾ ಇದ್ದೀನಿ ಇವನು ಮಾವಿನಕಾಯಿಗೆ. ನೋಡಿ, ಆ ಕಡೆ ಲಾಸ್ಟಲ್ಲಿ ಮರಗಳು ಕಾಣ್ತೈತಲ್ಲ, ಅಲ್ಲೇ ಮಾವಿನಕಾಯಿ ಮರ ತೋಟ ಐತೆ. ಸೊ ಅಲ್ಲಿಗೆ ನಾವು ಇವಾಗ ಹೋಗ್ಬೇಕು. ಇವಾಗ ಇವನು ಕಾಲುವೆ ತೆಗೆದು ಆದಮೇಲೆ ನಾವು ಹೋಗ್ತೀವಿ ಫ್ರೆಂಡ್ಸ್. ಸೊ ಅಷ್ಟೇ ಫ್ರೆಂಡ್ಸ್. ಇನ್ನೇನಪ್ಪ ಅಂದರೆ ಒಂದು ನಿಮಿಷಕ್ಕೆ ಎಲ್ಲ ಕಂಟೆಂಟ್ ಆಗೋಯ್ತು.
और अभी तो रुको, क्लाइमैक्स अभी बाकी।
ಸೊ ಹಾಗೆ ಇವ್ರ ತೋಟ ಪಕ್ಕದಲ್ಲೇ ದ್ರಾಕ್ಷಿ ತೋಟ, ಮೊನ್ನೆ ಇವನು ವ್ಲಾಗ್ ಮಾಡಿದ್ನಲ್ಲ ಒಂದು, ಅಲ್ಲೋ ಆ ದ್ರಾಕ್ಷಿ ತೋಟ ಇವಾಗ ಅಂಟರ್ಪ್ಲಾಪ್ ಆಗಿದೆ. ಅಂದರೆ
खत्म, bye bye, tata, good bye, गया।
ಮಳೆ ಬಂದು ಎಲ್ಲ ಕೆಟ್ಟೋಗಿ ಯಾರೂ ತಗೊಂತ ಇಲ್ಲ, ತೋಟ ಎಲ್ಲ ಹಾಳಾಗಿದೆ. ನೋಡಿ, ಸ್ಮೆಲ್ ಬರ್ತಾ ಇದೆ ಮೂಗೆಲ್ಲ. ಲಾಸೇ, ತುಂಬ ಲಾಸ್ ಆಗಿದೆ ದ್ರಾಕ್ಷಿ ತೋಟ ಅವ್ರಿಗೆ. ನೋಡಿ, ಎಲ್ಲ ಗೊನೆಯಲ್ಲೂ ಕೆಟ್ಟೋಗಿರೋ ಹಣ್ಣು ಇದೆ, ಸ್ಮೆಲ್ ಬರ್ತಾ ಇದೆ. ಸೊ ಫ್ರೆಂಡ್ಸ್, ಇದೆ ಫ್ರೆಂಡ್ಸ್, ನೋಡಿದ್ರ ಎಲ್ಲ ಕಡೆ ನೋಡಿದ್ರೂ ಕೆಟ್ಟೋಗಿದೆ, ಕಾಯೆಲ್ಲ ಕೆಟ್ಟೋಗಿದೆ. ಇನ್ನು ನಾವು ಕಿತ್ಕೊಂಡು ತಿಂದು ಕಾಗೆಗಳು ತಿನ್ಬೋದು, ಪಕ್ಷಿಗಳು ಯಾರಾದರೂ ಊರವರು ಕಿತ್ಕೊಂಡು ತಿನ್ಬೋದು. ಇನ್ನು ಮತ್ತೆ ಆವಾಗಲೇ ಒಬ್ಬ ಗಾಡಿ ಅಪ್ಪನು ಬಂದು ಕೊಯ್ಕೊಂಡು ಹೋಗ್ತಾ ಇದ್ದ, ಚೆನ್ನಾಗಿರೋ ಗೊನೆ ಮಾತ್ರ. ಸೊ ಅಷ್ಟೇ ಗೈಸ್, ಇವತ್ತು ಇವನೇ admin, YouTube admin.
Friends, last time ಮಾವಿನ ತೋಪದಲ್ಲೇ ಒಂದು ವಿಡಿಯೋ ಲೋಗ್ ಮಾಡಿದ್ನಲ್ಲ, ಸೊ ಇವತ್ತು ಬಂದಿದ್ದೀವಿ ಮಾವಿನಕಾಯಿ ಕಿತ್ಕೊಳೋದಕ್ಕೆ ಹಣ್ಣಾಗಿರೋವು. ಸೊ ನೋಡಿ, ಇವತ್ತು ಒಂದು ಸಿಕ್ಕೈತೆ ನೋಡಿ, ಹಣ್ಣಾಗಿರೋದು ಇದು.
ಹಲೋ ಗಾಯ್ಸ್, ನಾನು ಊರಲ್ಲೇ ಇದ್ದು ದಿನಕ್ಕೆ ಒಂದೊಂದು ಕೆಜಿ ಇಲ್ಲ 1.5 ಕೆಜಿ ತಿಂತಾ ಇದ್ದೆ. ಆಶ್ಚರ್ಯ ಪಡಬೇಡಿ, 1 ಕೆಜಿ ಅಂದರೆ ಒಂದು 4 ಕಾಯಿ ಬರುತ್ತೆ, 1.5 ಅಂದರೆ ಒಂದು 5-6 ಕಾಯಿ ಬರುತ್ತೆ. ಸೊ ತಿಂತಾ ಇದ್ದೆ ಮಾವಿನಕಾಯಿ. ಇವತ್ತು ನನ್ನ ಫ್ರೆಂಡು ಬೆಂಗಳೂರಿಂದ ಬಂದಿದ್ದಾನೆ. ಸೊ ನೋಡಿದ್ರೆ ಅವನು ಹಿಡ್ಕೊಂಡಿದ್ದಾನೆ. ಆ ಕಾಯಿ ಚೆನ್ನಾಗಿ ಹಣ್ಣಾಗಿದೆ, ಕಿತ್ಕೊಳ್ಳ. ಇಲ್ಲಿ ಕಾಯಿ ನೋಡು, ನೋಡಿ ಎಷ್ಟು ಎಲ್ಲೋ ಆಗಿದೆ ಕಾಯಿ, ಹಣ್ಣಾಗಿದೆ ಚೆನ್ನಾಗಿ.
ಸೊ ಫ್ರೆಂಡ್ಸ್
ಇದು ರಾಜಗಿರ ಕಾಯಿ, ಚೆನ್ನಾಗಿರುತ್ತೆ ಸ್ವೀಟು. ಸೊ ಭಾಳ ಹಣ್ಣಾಗಿದೆ. ಎಲ್ಲ ಕಾಯೆಲ್ಲ ಕಿತ್ತಾಕಿದ್ದಾರೆ. ಈ ಮಾನು ಒಂದೇ ರಾಜಗಿರ ಮಾನು ಇದೊಂದು ಬಿಟ್ಟಿದ್ದಾರೆ. ಸೊ ಇನ್ನು ಬಾದಾಮಿ ಕಾಯಿ ಐತೆ, ನೋಡ್ತೀವಿ, ತೋರಿಸ್ತೀವಿ ನೋಡಿ.
ಎಷ್ಟು ಚೆನ್ನಾಗಿದೆ ಇದು ಬಾದಾಮಿ ಗಿಡದಲ್ಲಿ ಹಣ್ಣಾಗಿರೋದು. ಇನ್ನೂ ಕಿತ್ಕೊಂಡಿಲ್ಲ, ವಿಡಿಯೋ ಮಾಡೋಣ ಅಂತ ಹಂಗೆ ಇದ್ದೀವಿ. ಟಚ್ ಮಾಡಿದ ತಕ್ಷಣ ಬಿದ್ದೋಗುತ್ತೆ ನೋಡಿ, ಹಣ್ಣಾಗೈತೆ, ಕಿತ್ಕೋ. ನೋಡಿದ್ರಲ್ಲ, ಸೊ ಗಿಡದಲ್ಲೇ ಹಣ್ಣಾಗಿರೋ ನಾವು ಕಿತ್ಕೊತಾ ಇದ್ದೀವಿ. ಸೊ ಇದು ಯಾರ್ದೋ ತೋಪು ನಮ್ಗೆ ಗೊತ್ತಿಲ್ಲ, ಬಟ್ ನಮ್ಮೂರವ್ರದ್ದೇ. ಬಟ್ ಕಾವಲಿಗಾರ ಎಲ್ಲಿದ್ದಾರೋ ಗೊತ್ತಿಲ್ಲ. ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ಆಯಪ್ಪ ಮಲ್ಕೊಂಡಿದ್ರು. ಸೊ ವಿಡಿಯೋದಲ್ಲಿ ಇನ್ನೂ ನಮ್ಗೆ ಆಯಪ್ಪನ ಇನ್ನೂ ಕಾಣಿಸ್ಲೇ ಇಲ್ಲ. ಸೊ ನಮ್ಮ ಹುಡ್ಗ ಕುತ್ಕೊಂಡು ನೋಡ್ತಾವನೆ ಕೆಳಗಡೆ ಬಿದ್ದಿರೋ ಕಾಯಿಗಳೆಲ್ಲ.
ಕಳ್ಳ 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 ಕಳ್ಳ, ಏಯ್ ಕಳ್ಳರು ನಾವೆಲ್ಲರೂ.
ಫ್ರೆಂಡ್ಸ್ ನೋಡಿ, ಈ ಕಾಯೆಲ್ಲ ಮಳೆಗೆ ಗಾಳಿಗೆ ಬಿದ್ದೋಗಿರೋದು ನೋಡಿ, ಹೆಂಗೆ ಹಣ್ಣಾಗೈತೆ. ಇದ್ರಿಗೇನು ಹುಳ ಏನು ಬಿದ್ದಿಲ್ಲ, ಚೆನ್ನಾಗೈತೆ ಫ್ರೆಂಡ್ಸ್. ನೋಡಿ ಅಲ್ಲೊಂದು ಬಿದ್ದೋಗಿದೆ, ಎತ್ಕೋಬೇಕು. ಇದು ಮೇ ಬಿ ಹಣ್ಣಾಗಿರ್ಬೋದು, ಹಣ್ಣಾಗಿಲ್ಲ. ದರ್ಶ ಅಲ್ಲ ಐತೆ, ಎತ್ಕೊಳ್ಳೋ. 3 ಸಿಕ್ಕಿದ್ದಾವೆ ಮಾವಿನಕಾಯಿಗಳು, ಎಲ್ಲರಿಗೂ ಸಿಕ್ಕಿದ್ದಾವೆ, 3 4 ಒಬ್ಬೊಬ್ರಿಗೆ ಅಂತ. ನನಗೆ 3 ಸಿಕ್ಕಿದ್ದಾವೆ. ಸೊ ಇನ್ನು ನಮ್ಮ ಫ್ರೆಂಡ್ಸ್ಗೆಲ್ಲ ಸಿಕ್ಕಿದ್ದಾವೆ ನೋಡಿ. ತೋರಿಸೋ.
ಕಮ್ಮಿ ಸಿಗಿರೋದು ಅವ್ರಿಗೆ.
ಇವನ್ 5 ಕಾಯಿ ಸಿಕ್ಕಿದೆ, ಕಡಿಮೆ ಅಂದರೆ ನನಗೆ ಸಿಕ್ಕಿರೋದು. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಹಣ್ಣಾಗಿದೆ ನೋಡಿ, ಇದು ಬಾದಾಮಿ. ನೋಡಿ ನಮ್ಮ ಹುಡುಗ ಕಿತ್ಕೊಂಡು.
1/4 ಕೆಜಿ ಕಾಯಿ ಒಂದೇ, ಇಂಥ ಒಂದು 4 ಆದ್ರೆ 1 ಕೆಜಿ. ಮರದಲ್ಲಿ ಮಾಗಿರೋದು, ಹಣ್ಣಾಗಿರೋದು, ಸಾರಿ, ಚೆನ್ನಾಗಿರ್ತದೆ.
ಸೊ ಫೈನಲಿ ಗೈಸ್, ಇಷ್ಟು ಮಾವಿನಕಾಯಿ ಸಿಕ್ತು. ಸೊ ನಿನ್ನ ಟೋಪಿಯಲ್ಲೆಲ್ಲೋ? ಸೊ ನೋಡಿ ಟೋಪಿಯಲ್ಲಿ ಕೂಡ ಇದ್ದಾವೆ. ಸೊ ಇವಾಗ ಮಾವಿನ ತೋಪಿಗೆ ಹೋಗಿದ್ವಲ್ಲ, ಹಣ್ಣಾಗಿರೋ ಕಾಯಿಗಳು ಕಿತ್ಕೊಂಡು ಬರೋದಕ್ಕೆ ಇಷ್ಟೊಂದು ಕಾಯಿಗಳು ಸಿಕ್ತು ನೋಡಿ.
ಸೊ ನಂದು ಒಂದೇ ಒಂದು ಕಾಯಿ, ಯಾಕಂದ್ರೆ ನಾನು ತಿಂದಾಕಿದ್ದೀನಿ ಎಲ್ಲ ಕಾಯಿ.
ಅವ್ನು ಬರ್ತಾ ಬರ್ತಾನೆ ತಿಂದಾಕ್ದ ಅಲ್ಲಿ ಮಾವಿನ ತೋಪಲ್ಲೇ ಹುಡ್ಕೊಂಡು ಕಾಯಿಗಳು.
ಇವಾಗ 1 ಕೆಜಿ ಮೇಲೇನೆ ತಿಂದಾಕಿದ್ದೀನಿ. ಇವಾಗ ಹೋಗಿ ಒಂದು ಮುದ್ದೆ ರಾಗಿ ಮುದ್ದೆ ತಿನ್ಬೇಕು.
ಸೊ ಹಳ್ಳಿಯಲ್ಲಿ ಲೈಫ್ ಈ ಥರ ಇರುತ್ತೆ ಫ್ರೆಂಡ್ಸ್. ಸೊ ನ್ಯಾಚುರಲ್ ಇವೆಲ್ಲ ಹಣ್ಣಾಗಿರೋವು, ಏನು ಔಷಧಿ ಏನಾಗಿಲ್ಲ. ಸೊ ಹುಲ್ಲೆಲ್ಲ ಹಾಕಿ ಸ್ವಲ್ಪ ಜನ ಹಣ್ಣಾಗ್ತಲ್ಲ. ಸೊ ಇದೇನಿಲ್ಲ, ಗಿಡದಲ್ಲೇ ನೀವೇ ನೋಡ್ದಲ್ಲ ವಿಡಿಯೋದಲ್ಲಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಬಾಯ್.